ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಹತ್ತರ ಪ್ರೋಮೋ. ಹೌದು ಚಿತ್ತ, ನಾನು ಅವರನ್ನು ಅಂದೇ ಮೊದಲು ನೋಡಿದ್ದು. ಆದರೆ ನನ್ನ ಎಂಗೇಜ್ಮೆಂಟ್ ಆದ ಬಳಿಕ ನನ್ನ ಕನಸಲ್ಲಿ ಯಾರೋ ಒಬ್ಬರು ಬರ್ತಾ ಇದ್ರು. ಆವತ್ತು ಬಸ್ ಇಳಿಯುವಲ್ಲಿಗೆ ನನ್ನ ಪಿಕ್ ಮಾಡೋಕೆ ಬಂದ್ರಲ್ಲ ಅಶ್ವಿಜ್, ನನಗೆ ತುಂಬ ಆತ್ಮೀಯರು, ನನ್ನವರು ಅಂತ ಅನಿಸೋಕೆ ಶುರುವಾಯಿತು. ಹೊರಗಿನವರು ಅಂತ ಅನ್ನಿಸ್ತಾನೇ ಇರಲಿಲ್ಲ ಇಂದು ಚಿನ್ನು ತಂಗಿಯ ಬಳಿ ಮನಬಿಚ್ಚಿ ಮಾತಾಡಲಾರಂಭಿಸಿದ್ದಳು. ಚಿನ್ನುವಿನಿಂದ ತಪ್ಪಾಗಿತ್ತು. ಅವಳ ಕೂದಲು ಕೊಂಕಿರಲಿಲ್ಲ. ಆದರೆ ಶಿಕ್ಷೆ ಅನುಭವಿಸಿದವಳು ತಂಗಿಯಲ್ಲವೇ? ಅವಳಿಗೆ ಕೋಪ ಬರಬೇಕಾದ್ದು ಸಹಜವೇ. ತಂಗಿಯನ್ನು ಹೇಗೆ ಸಮಾಧಾನಪಡಿಸಬೇಕೆಂದು ಗೊತ್ತಾಗದೆ ತನ್ನ ಹಣೆಯನ್ನು ಗೋಡೆಗೆ ಚಚ್ಚಿಕೊಂಡು ಅಳಲಾರಂಭಿಸಿದ್ದಳು ಚಿನ್ಮಯಿ. ಎಂದೂ ರೇಗದ ತಾನು ಮೊದಲೇ ನೊಂದಿರುವ ಅಕ್ಕನ ಮೇಲೆ ಇಂದೇಕೆ ರೇಗಿದೆ ಎಂದು ಪರಿತಪಿಸಿಕೊಳ್ಳುತ್ತಾ ಚಿಕಿತ್ಸಾ ಅಕ್ಕನ ಬಳಿ ಬಂದು, ಇರ್ಲಿ ಬಿಡು, ಬೇರೆ ಯಾರ ಕೈಯಿಂದಲೂ ಏಟು ತಿಂದಿದ್ದು ಅಲ್ವಲ್ಲ, ಹೆತ್ತ ತಂದೆಯ ಕೈಯಿಂದ ತಾನೇ. ದೇಹಕ್ಕಾದ ಗಾಯ ಎರಡು ದಿನಗಳಲ್ಲಿ ಹೋಗುತ್ತೆ. ಆದರೆ ನಿನ್ನ ಮನಸ್ಸಿಗಾದ ಗಾಯ ಮಾಗೋಕೆ ತುಂಬ ದಿನ ಬೇಕು. ನಿಜ ಹೇಳಕ್ಕ, ನೀನು ಅವರನ್ನ ಮೊದಲು ನೋಡಿದ್ಯಾ ಅಥವಾ ಮೊದಲೇ ನಿಂಗವರ ಪರಿಚಯ ಇದೆಯಾ? ಅದೇ ಕಾರಣಕ್ಕ ನೀನು ಈ ಮದುವೆಗೆ ಇಂಟ್ರೆಸ್ಟ್ ತೋರಿಸದೇ ಇದ್ದಿದ್ದು? ನೀನು ನನ್ನಿಂದ ಯಾವ ವಿಷಯವನ್ನು ಮುಚ್ಚಿಡಬೇಡ. ಹಾಗೊಂದು ವೇಳೆ ನೀನು ನಿಜವಾಗಿಯೂ ಅವನನ್ನು ಪ್ರೀತಿಸ್ತೀನಿ ಅಂತ ಹೇಳಿದರೆ ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ. ಚಿನ್ನುವಿನ ಬಗ್ಗೆ ಗೊತ್ತಿದ್ದ ಚಿಕಿತ್ಸಾ ಅಕ್ಕನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಕೇಳಿದಳು. ಹೌದು ಚಿತ್ತ, ನಾನು ಅವರನ್ನು ಅಂದೇ ಮೊದಲು ನೋಡಿದ್ದು. ಆದರೆ ನನ್ನ ಎಂಗೇಜ್ಮೆಂಟ್ ಆದ ಬಳಿಕ ನನ್ನ ಕನಸಲ್ಲಿ ಯಾರೋ ಒಬ್ಬ ಯುವಕರು ಬರ್ತಾ ಇದ್ರು. ಯಾರು ಅಂತ ಸ್ಪಷ್ಟನೆ ಇರಲಿಲ್ಲ. ಅಶ್ವಿಜ್ ಅವರನ್ನು ಆವತ್ತು ನೋಡಿದ ಮೇಲೆ ಅವರು ನನಗೆ ತುಂಬ ಆತ್ಮೀಯರು, ನನ್ನವರು ಅಂತ ಅನಿಸೋಕೆ ಶುರುವಾಯಿತು. ವೀಕ್ಷಕರೇ, ಮಳೆಯಿಂದಾಗಿ ನೆಟ್ವರ್ಕ್ ಇಶ್ಯೂ ತುಂಬ ಇದೆ. ನಾಳೆ ಯಾವ ಕತೆ ಹಾಕಲಿ? ಆದಷ್ಟು ಬೇಗ ಕಮೆಂಟ್ ಮಾಡಿ ತಿಳಿಸಿ. ವೇದ್ಸಾನು ಕತೆ ಹಾಕ್ಲಾ ಅಥವಾ ಬ್ರೇವ್ ಗರ್ಲ್ ಚಿಕಿತ್ಸಾಳ ಕತೆ ಹಾಕ್ಲಾ? ಆದಷ್ಟು ಬೇಗ ಕಮೆಂಟ್ ಮಾಡಿ ತಿಳಿಸಿ. Thank you for watching.